ಹಲೋ, ಎಲ್ರಿಗೂ ನಮಸ್ಕಾರ. ನನ್ನೆಲ್ಲ ಪ್ರೀತಿಯ ಯೂಟ್ಯೂಬ್ ಗೆಳೆಯರಿಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತೊಂದು ಹೊಸ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೇನೆ. ವಿಷಯ ಯಾವುದಪ್ಪ ಅಂದ್ರೆ ಭಾಷಣ ಒಂದು ಕಲೆ. ಈ ವಿಷಯದ ಕುರಿತು ನನಗೆ ಒಂದೆರಡು ಮಾತನಾಡಬೇಕಾಗಿತ್ತು. ನೀವೆಲ್ಲ ಕೇಳ್ತಾ ಇದ್ರಿ, ನನಗೆ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಹೆದರಿಕೆ ಆಗ್ತದ, ಇದಕ್ಕೇನು ಪರಿಹಾರ ಅಂತ ನೀವು ಕೇಳ್ತಾ ಇದ್ರಿ. ಆಲ್ಮೋಸ್ಟ್ ಆಗಿ ನಾನು ಈ ವಿಡಿಯೋದಲ್ಲಿ ನಾನು ಒಂದು ವಿಡಿಯೋನ ಹಂಚ್ಕೊಂಡಿದ್ದೇನೆ. ನಾನು ಮಾಡುವಂತಹ ಭಾಷಣ ಯಾವ ರೀತಿ ಇರ್ತದ ಅನ್ನೋದನ್ನ ನೀವು ಒಮ್ಮೆ ಕೇಳ್ರಿ. ಹಂಗ ಈ ಭಾಷಣವನ್ನ ಮಾಡುವಂತಹ ಹೆದರಿಕೆ ಯಾಕಪ್ಪ ಅಂದ್ರೆ ಆ ಹೆದರಿಕೆಯನ್ನ ಮೊದಲು ಬಿಡಬೇಕು. ಎಲ್ಲರೂ ನಮ್ಮ ಗೆಳೆಯರೇ ಇರ್ತಾರ. ಮುಂದೆ ಯಾರು ನಕ್ಕು ಅಥವಾ ಯಾರಾದ್ರೂ ನಮ್ಮ ಕಡೆ ನೋಡ್ತಾ ಇದ್ರೂ ಸಹ ನಾವು ಎದೆಗುಂದದೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಭಾಷಣವನ್ನ ಮಾಡ್ತಾ ಇರಬೇಕು ಮತ್ತು ಮಾತುಗಳನ್ನ ಆಡ್ತಾ ಇರಬೇಕು. ನಿರರ್ಗಳವಾಗಿ ಮಾತನಾಡುವಂತಹ ಮನುಷ್ಯ ಯಾವಾಗ್ಲೂ ಸೋಲೋದಿಲ್ಲ. ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ಏನ್ ಮಾಡೋಣಪ್ಪ ಅಂದ್ರೆ ಅಂತಹ ಒಂದು ಭಾಷಣದ ವಿಡಿಯೋನ ನಾನು ಇಲ್ಲಿ ಹಂಚ್ಕೊಂಡಿದ್ದೇನೆ. ಅದನ್ನ ಪೂರ್ಣವಾಗಿ ಕೇಳಿ ಮತ್ತು ಅದರ ಕುರಿತು ನಿಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ರಿ ಕಮೆಂಟ್ ಬಾಕ್ಸ್ನಲ್ಲಿ. ಅದು ತಪ್ಪದೇ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.
ನಾನು ಆಯ್ಕೆ ಮಾಡಿಕೊಂಡಂತಹ ವಿಷಯ ಯಾವುದಪ್ಪ ಅಂದ್ರೆ ಕನ್ನಡ ಸಾಹಿತ್ಯ ಮತ್ತು ದೇಶಭಕ್ತಿ ಎಂಬುದರ ಕುರಿತು ನನ್ನ ಕೆಲವೊಂದು ಅಭಿಪ್ರಾಯಗಳನ್ನ ತಮ್ಮಲ್ಲಿ ಹಂಚಿಕೊಳ್ತಾ ಇದ್ದೇನೆ. ನಾನು ಒಬ್ಬ ಅಪ್ಪಟ ಕನ್ನಡ ವಿದ್ಯಾರ್ಥಿಯಾಗಿದ್ದು ಕನ್ನಡದ ಸಾಹಿತ್ಯದ ಕುರಿತು ಮಾತನಾಡಲು ಹೆಮ್ಮೆ ಆಗುತ್ತದೆ. ದೇಶ ಪ್ರೇಮ ಎಂದಾಗ ಒಂದು ಮಾತು ನೆನಪಾಗ್ತದೆ. ಅದು ಯಾವ್ದಪ್ಪ ಅಂದ್ರೆ ವ್ಯಕ್ತಿತ್ವಕ್ಕೆ ದರ್ಪಣವನ್ನ ಹಿಡಿದು ವ್ಯಕ್ತಿತ್ವ ನಿರ್ಮಾಣಕ್ಕೆ ಜೀವನ ಸಂದೇಶವನ್ನ ನೀಡಿ ಬಂಗಾರದ ಬದುಕಿಗೆ ದಾರಿ ದೀಪವಾಗಿ, ತೆರೆದ ಬಾಗಿಲಿಗೆ ಸುಜ್ಞಾನದ ದೀವಿಗೆಯಾಗಿ, ಜ್ಞಾನ ಸುರಿಯಾಗಿ ಸಲಹೆ ಸುಜ್ಞಾನದ ಬಂಧುವಾಗಿ, ಸುಜ್ಞಾನಕ್ಕೆ ಸಿಂಧೂರವಾಗಿ ಇಂದು ಎಷ್ಟೋ ನಮ್ಮ ಸ್ವತಂತ್ರ ಹೋರಾಟಗಾರರು ಹೋರಾಡಿ ತಮ್ಮ ಪ್ರಾಣವನ್ನ ಬಲಿದಾನವನ್ನ ನೀಡಿ ನಮ್ಮ ನಮ್ಮ ಒಂದು ಮನೆಯಲ್ಲಿ ಇಂತಹ ಸುಂದರವಾದ ಜೀವನವನ್ನ, ಸುಖಕರವಾದ ಜೀವನವನ್ನ ಸಾಗಿಸಲು ಮಾರ್ಗದರ್ಶಿ ಹಾಗೂ ಸ್ಫೂರ್ತಿದಾಯಕವಾದಂತಹ ಕಣ್ಮಣಿಗಳಾಗಿದ್ದಾರೆ ಅಂತ ಹೇಳ್ಬೋದು. ಕನ್ನಡ ಸಾಹಿತ್ಯ ಅಂದಾಗ ನನಗೇನು ಅನ್ಸುತ್ತಪ್ಪ ಅಂದ್ರೆ ಮನಸ್ಸಿಗೆ ಸಾಹಿತ್ಯ ಅಭಿರುಚಿಯನ್ನು ಮೂಡಿಸುವುದು, ಸಂತೋಷವನ್ನ ಉಂಟು ಮಾಡುವುದು ಹಾಗೂ ಆನಂದವನ್ನ ನೀಡುವಂತಹ ಸಾಹಿತ್ಯ ಯಾವುದಿದೆಯಪ್ಪ ಅಂದ್ರೆ ಅದು ಕನ್ನಡ ಸಾಹಿತ್ಯ ಮಾತ್ರ. ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾಗಿ ನಾವು ಮೂರು ಘಟಕಗಳನ್ನ ಮಾಡ್ಕೋತೇವೆ. ಅದು ಯಾವ್ದಪ್ಪ ಅಂದ್ರೆ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ. ಹಳೆಗನ್ನಡ ನೋಡೋದಾದ್ರೆ ಅಲ್ಲಿ ಪಂಪ, ರನ್ನ, ಜನ್ನ, ಪೊನ್ನ ಇವರೆಲ್ಲರೂ ಸಹ ತಮ್ಮದೇ ಆದಂತಹ ಸಾಹಿತ್ಯದ ಕೊಡುಗೆಗಳನ್ನ ನೀಡ್ತಾರೆ ಮತ್ತು ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಬಲವನ್ನು ತುಂಬುತ್ತಾರೆ. ಪಂಪನ ಮಹಾಭಾರತ ಆಗಿರ್ಬೋದು ಮತ್ತು ಜನ್ನನ ಯಶೋಧರೆ ಆಗಿರ್ಬೋದು, ಎಂತಹ ಅದ್ಭುತ ಕಾವ್ಯಗಳಂದ್ರೆ ಓದುವರ ಮನ ಮಿಟುಕುವಂತಹ ಕಾವ್ಯ ಕವನಗಳಾಗಿರ್ಬೋದು ಅಂತ ಹೇಳ್ತೇನೆ. ಇನ್ನು ಬರೋದೇ ನಡುಗನ್ನಡ ಸಾಹಿತ್ಯ. ನಡುಗನ್ನಡ ಸಾಹಿತ್ಯದಲ್ಲೂ ಕೂಡ ಇಂತಹ ಹಳಗನ್ನಡದ ಪ್ರಮುಖ ಕವಿಗಳು ಬಂದು ತಮ್ಮದೇ ಆದಂತಹ ಪ್ರೇಮಗಳನ್ನ, ತಮ್ಮದೇ ಆದ ನಾಡ ಭಕ್ತಿಗಳನ್ನ ಹೇಳ್ತಾರೆ. ಇನ್ನು ಮುಖ್ಯವಾಗಿ ನೋಡೋದಾದ್ರೆ ಶ್ರೀ ವಿಜಯನ ಕವಿರಾಜ ಮಾರ್ಗ ಏನ್ ಹೇಳ್ತೇವೆ ಅಂದ್ರೆ ನಮ್ಮ ಕನ್ನಡ ನಾಡು ಎಲ್ಲಿಂದ ಇತ್ತಪ್ಪ ಅಂದ್ರೆ ಕಾವೇರಿಯಿಂದ ಮಾ ಗೋದಾವರಿವರೆಗೂ ಕನ್ನಡ ನಾಡು ಹಬ್ಬಿತ್ತು ಅಂತ ಹೇಳ್ತಾರೆ ಶ್ರೀ ವಿಜಯ. ಆ ಶ್ರೀ ವಿಜಯನ ಪ್ರತಿಯೊಂದು ಮಾತುಗಳು ಸಹ ನಾವು ಇನ್ನೂವರೆಗೂ ಕಲ್ತಾನೆ ಇದ್ದೀವಿ. ಕನ್ನಡ ನಾಡು ಅಷ್ಟೊಂದು ಹಬ್ಬಿತ್ತಲ್ಲ, ನಮ್ಮ ದೇಶದವರೆಗೂ ಉದ್ದಗಲಕ್ಕೂ ಹಬ್ಬಿತ್ತಲ್ಲ. ಅವನಲ್ಲಿ ಇರುವಂತಹ ದೇಶ ಪ್ರೇಮ ಎಂತ ಮತ್ತು ಇದ್ದಿರ್ಬೇಕಪ್ಪ ಅನ್ನೋದು ನಮಗೆ ಏನ್ ಮೂಡಿಸ್ತೈತಪ್ಪ ಅಂದ್ರೆ ಒಂದು ಪರಿಣಾಮವನ್ನ ಹಾಗೂ ಕ್ರಾಂತಿಯನ್ನ ಉಂಟು ಮಾಡ್ತದ. ಇನ್ನು ಬರೋದೇ ಹೊಸಗನ್ನಡ ಸಾಹಿತ್ಯ, ಆಧುನಿಕ ಸಾಹಿತ್ಯ ಅಂತಾನು ಇದನ್ನ ಸಹ ಕರಿತೇವೆ. ಹೊಸಗನ್ನಡ ಸಾಹಿತ್ಯದಲ್ಲೂ ಸಹ ನಾವು ಏನ್ ಮಾಡ್ತೇವಪ್ಪ ಅಂದ್ರೆ ಪ್ರಗತಿಶೀಲ ನವೋದಯ, ಮೊದಲನೇದಾಗಿ ನವೋದಯ, ನವ್ಯ ಹಾಗೂ ಪ್ರಗತಿಶೀಲ ದಲಿತ ಮತ್ತು ಬಂಡಾಯ ಸಾಹಿತ್ಯ ಹಾಗೂ ಮಹಿಳಾ ಸಾಹಿತ್ಯವನ್ನ ಸಹ ಇಲ್ಲಿ ನೋಡ್ತೇವೆ. ಇನ್ನು ನವೋದಯ ಸಾಹಿತ್ಯದಲ್ಲಿ ಕುವೆಂಪು, Da Ra Bendre ಮತ್ತು ಗೋಪಾಲಕೃಷ್ಣ ಅಡಿಗ ಇಂತಹ ಅನೇಕ ಮಹನೀಯರು ಬರ್ತಾರ. ಇಲ್ಲಿ ಕುವೆಂಪು ಅವರು ಹೇಳ್ತಾರ, 100 ದೇವರನ್ನ ನೂಕಾಚೆ ನೀನು ಏನ್ ಮಾಡ್ಬೇಕಪ್ಪ ಅಂದ್ರೆ ಭಾರತ ದೇಶದ ಭಾರತಾಂಬೆಯನ್ನ ಪೂಜಿಸುವಂತ ಹೇಳ್ತಾರ. ಪ್ರತಿಯೊಬ್ಬರಿಗೂ ಕರೆ ನೀಡ್ತಾರ. ಅವರಲ್ಲಿರುವಂತಹ ದೇಶ ಪ್ರೇಮ ಎಂತದ್ದು ನೋಡ್ರಿ. ಮತ್ತೆ ಏನ್ ಹೇಳ್ತಾರಪ್ಪ ಅಂದ್ರೆ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನೋ ಮಾತು ಹೇಳ್ತಾರ. ಅವರಲ್ಲಿರುವಂತಹ ದೇಶ ಪ್ರೇಮ ಉಕ್ಕುವಂತಹ ಛಲ ನೋಡ್ರಿ, ಎಂತ ಛಲ ಅಂದ್ರ ಇನ್ನೂವರೆಗೂ ಅಂತಹ ಕವಿಗಳು ಹುಟ್ಟೋದೇ ಇಲ್ಲ ಅಂತ ಹೇಳ್ತೇನೆ. ಇನ್ನು Da Ra Bendre ಅವರು, Da Ra Bendre ಅವರ ದೇಶ ಪ್ರೇಮ ನೋಡೋದಾದ್ರೆ ಅವ್ರು ಹೆಂಗಪ್ಪ ಅಂದ್ರೆ ಒಂದು ಕವನ ಸಂಕಲನವನ್ನ ಜಾರಿ ತರ್ತಾರೆ. 1940ರ ಸುಮಾರಿಗೆ, 1900 ಅದರ ಆಸುಪಾಸಿನ ಸುಮಾರಿಗೆ ತರ್ತಾರ ಆ ಗರಿ ಕವನ ಸಂಕಲನ. ತನ್ನ ಬಳಿಕ ಅದರಲ್ಲಿ ಏನ್ ಬರ್ದಿರ್ತಾರಪ್ಪ ಅಂದ್ರೆ ಬ್ರಿಟಿಷ್ ಸರ್ಕಾರ ವಿರುದ್ಧ ಅವರ ಮಾಡುವಂತಹ ತಾರತಮ್ಯ ವಿರುದ್ಧ ಕವನಗಳನ್ನ ಬರಿತಾ ಹೋಗ್ತಾರೆ. ಆ ಕವನಗಳನ್ನ ಗಮನಿಸಿದಂತಹ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತದಪ್ಪ ಅಂದ್ರೆ ಅವ್ರಿಗೆ ಸೆರೆಮನೆಗೆ ಹಾಕ್ತಾರ. ಅವ್ರು ಹೇಳ್ತಾರ, ಏ ಬರ್ರಿ, ನೀವು ಬರ್ರಿ, ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳಿ, ನೀವು ಎಷ್ಟು ದಿನ ಮನ್ಯಾಗ ಕೂತಿರ್ತೀರಿ, ಬನ್ರಿ ಬರ್ರಿ ಅಂತ ಕರೆಯನ್ನ ಕೊಡ್ತಾರ. ಇನ್ನು ಅದಾದ ಬಳಿಕ ಮುಖ್ಯವಾಗಿ ಗಮನಿಸೋದಾದ್ರೆ ನಾವು ಇಲ್ಲಿ ದಲಿತ ಮತ್ತು ಬಂಡಾಯ ಸಾಹಿತ್ಯವನ್ನ ಗಮನಿಸ್ತೇವೆ. ಹೀಗೆ ಹಲವಾರು ಕವಿಗಳು ತಮ್ಮದೇ ಆದಂತಹ ಛಾಪುಗಳನ್ನ ಮೂಡಿಸ್ತಾರೆ. ಇನ್ನು ಚನ್ನವೀರ ಕಣವಿ ಅವರು ಹೇಳ್ತಾರ, ಒಂದು ದೇಶಭಕ್ತಿ ಗೀತೆಯನ್ನು ಬರೀತಾರ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವ ಹೃದಯ ಸಂಸ್ಕಾರ ಎಂಬ ಒಂದು ಕವನವನ್ನ ಬರೀತಾರ. ಇಂದು ಕೂಡ ವಿದ್ಯಾರ್ಥಿಗಳು ಅದನ್ನ ಎಷ್ಟು ಮಟ್ಟಿಗೆ ಅರ್ಪಿಸಿಕೊಂಡಿದ್ದಾರಪ್ಪ ಅಂದ್ರೆ ಅದನ್ನ ದೇಶಭಕ್ತಿಯಾಗಿ ಮಾಡ್ತಾರ ಮತ್ತು ತಮ್ಮಲ್ಲಿ ದೇಶ ಪ್ರೇಮವನ್ನ ಬೆಳೆಸ್ಕೊಳ್ತಾರ. ಹೀಗೆ ಹಲವಾರು ಕವಿಗಳು ಈ ನವೋದಯ ಸಾಹಿತ್ಯದಲ್ಲಿ ಬರ್ತಾರೆ. ಇನ್ನು ಪ್ರಗತಿಶೀಲ ಸಾಹಿತ್ಯವನ್ನ ನೋಡಬಹುದು. ಪ್ರಗತಿಶೀಲ ಸಾಹಿತ್ಯ ಅನ್ನೋದು ಇಲ್ಲಿ ಹೆಂಗ್ ಕಂಡು ಬರ್ತದಪ್ಪ ಅಂದ್ರೆ 1940ರ ಸುಮಾರಿಗೆ ಇಲ್ಲಿ ಪ್ರಗತಿಶೀಲ ಎಂಬ ಸಾಹಿತ್ಯ ಹುಟ್ಟಿಕೊಳ್ತಾರೆ. ಆ ಸಾಹಿತ್ಯ ಹುಟ್ಟಿಕೊಂಡಾಗ ಅಲ್ಲಿ ಕೆಲವೊಂದು ಜನ ಏನ್ ಹೇಳ್ತಾರಪ್ಪ ಅಂದ್ರೆ, ಸ್ವತಂತ್ರ ಹೋರಾಟ ನೀವು ಬೇಕಾದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ದೇಶಕ್ಕಾಗಿ ಹೋರಾಡಬೇಕು. ಮನೆಯಲ್ಲಿ ಕುಂತಾಗ ಅನ್ನ ತಿನ್ನುತ್ತೀರಲ್ಲ, ಸ್ವತಂತ್ರಕ್ಕೆ ಬಂದಾಗ ನಿಮ್ಮ ರಕ್ತವನ್ನ ಕೊಡಿ, ಆಗ ನಿಮಗೆ ಸ್ವತಂತ್ರ ಸಿಗ್ತದೆ ಅನ್ನೋದು ಕವಿಗಳು ಛಾಪನ ಮೂಡಿಸ್ತಾರೆ. ತಮ್ಮ ಕವನಗಳಲ್ಲಿ ಬರ್ಕೋತ ಹೋಗ್ತಾರ. ಆ ಕವನಗಳನ್ನ ಪ್ರಕಟಣೆಯನ್ನ ಮಾಡ್ತಾರೆ. ಇದರಿಂದ ಜನರು ಏನಾಗ್ತದಪ್ಪ ಅಂದ್ರೆ ಜನರಿಗೆ ಸ್ವತಂತ್ರ ಕಿಚ್ಚು ಹುಟ್ಟುತ್ತದ, ಅವರಲ್ಲಿ ದೇಶ ಪ್ರೇಮ ಹುಟ್ಟುತ್ತದ. ಇಂತಹ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯ ಅಂತ ಹೇಳ್ತೀನಿ. ಎದೆ ತಟ್ಕೊಂಡು ಹೇಳ್ತೀನಿ ಕನ್ನಡ ಸಾಹಿತ್ಯ ಅಂತ. ಇನ್ನು ಪ್ರಗತಿಶೀಲ ಸಾಹಿತ್ಯ ಮುಂದುವರೆದಾಗ ಮತ್ತೆ ಅದನ್ನ ನಾವು ಪ್ರಮುಖವಾಗಿ ಗಮನಿಸ್ತೀವಪ್ಪ ಅಂದ್ರೆ ಮತ್ತೊಬ್ಬರ ಅವರು ವಿ ಕೃ ಗೋಕಾಕ್ ಅವರು. ವಿ ಕೃ ಗೋಕಾಕ್ ಅವರು ಬರ್ಕೋತ ಹೋಗ್ತಾರ. ಏನಪ್ಪಾ ಅಂದ್ರ ಸ್ವತಂತ್ರ ಹೋರಾಟಕ್ಕೆ ನೀವು ಧುಮುಕಿದ್ರೆ ಅಂದ್ರ ನಿಮ್ಮಲ್ಲಿ ದೇಶ ಪ್ರೇಮ ಹುಟ್ಟದ. ದೇಶ ಪ್ರೇಮ ಇಲ್ಲಾಂದ್ರ ನೀವು ಕವಿಗಳ ಆಗಾಕೂ ಸಹ ಮತ್ತು ಭಾರತದ ನಾಗರಿಕನಾಗಲೂ ಸಹ ಅರ್ಹತೆ ಇರೋದಿಲ್ಲ ಅಂತ ಹೇಳ್ತಾರೆ. ಹೀಗೆ ಹಲವಾರು ಕವಿಗಳು ತಮ್ಮದೇ ಆದಂತಹ ದೇಶ ಪ್ರೇಮವನ್ನ ಹೆಚ್ಚು ಮಾಡ್ಕೊಂಡ ಹೋಗ್ತಾರೆ. ಇನ್ನು ಕೊನೆಯದಾಗಿ ಬರೋದು ದಲಿತ ಮತ್ತು ಬಂಡಾಯ ಸಾಹಿತ್ಯ. ಇಲ್ಲೂ ಕೂಡ ಹಲವು ಪ್ರಮುಖ ಕವಿಗಳು ಬರ್ತಾರೆ. ಸಿದ್ಧಲಿಂಗಯ್ಯ ಇರ್ಬೋದು ಹಾಗೂ ಸತೀಶ್ ಕುಲಕರ್ಣಿ. ಸತೀಶ್ ಕುಲಕರ್ಣಿ ಅವರು ಮಾತಾಡ್ತಾರೆ ದೇಶ ಪ್ರೇಮ ಕುರಿತು. ಯಾರಿಗೆ ಬಂತಪ್ಪ ಸ್ವಾತಂತ್ರ್ಯ? 47ರ ಸ್ವಾತಂತ್ರ್ಯ ಯಾರಿಗೆ ಬಂತು? ನಿಮ್ಗೆ ಬಂತ, ನಿಮ್ಮ ಮಕ್ಕಳಿಗೆ ಬಂತ, ಬಡವರಿಗೆ ಬಂತ ಅಥವಾ ಶ್ರೀಮಂತರಿಗೆ ಬಂತ, ಯಾರಿಗೆ ಬಂತು ಹೇಳ್ರಿ ಅಂತ ತಮ್ಮ ಕವನದಲ್ಲಿ ಬರ್ಕೊಂಡು ಹೋಗ್ತಾರೆ. ಆ ಬರ್ಕೊಂಡು ಹೋದಂತಹ ಕವನವನ್ನು ಪ್ರಕಟ ಮಾಡುವ ನಂತರದ ದಿನಮಾನಗಳಲ್ಲಿ ಎಷ್ಟೋ ಜನ ಸ್ವತಂತ್ರ ಹೋರಾಟದಲ್ಲಿ ಧುಮುಕ್ತಾರೆ. ಇನ್ನು ಮಹಿಳಾ ಸಾಹಿತ್ಯಗಳಲ್ಲೂ ಕೂಡ ಅಷ್ಟೇ, ಸಾರಾ ಬೂಕರ್ ಆಗಿರ್ಬೋದು, ವಿವಿಧ ಹೆಣ್ಣು ಮಕ್ಕಳಾಗಿರ್ಬೋದು, ಲೇಖಕಿಯರಾಗಿರ್ಬೋದು, ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಹೀಗೆ ಕನ್ನಡ ಸಾಹಿತ್ಯ ಅನ್ನೋದು ದೇಶ ಪ್ರೇಮ.